ಹಲೋ,
ಯಾರಮ್ಮ?
ನೀವು ಕಾಲ್ ಬಂದಿತ್ತಲ್ಲ ಈ ನಂಬರಿಂದ,
ಯಾರು ಹೇಳಿ ನೀವು?
ನಿಮ್ಗೆ ಯಾರು ಬೇಕಿತ್ತು?
ಅಲ್ಲ, ಆವಾಗಲೇ ಯಾರು ನೀವಲ್ಲ ಈಗ ಮಾಡಿರೋದು?
ಆಗಲೇ ಈ ನಂಬರಿಂದ ಮಿಸ್ ಕಾಲ್ ಇತ್ತು.
ಹೌದಾ? ನಾವು ದೇವರಾಜ್ ಅಂತ ಸುತ್ತೂರು.
ಓಕೆ ಓಕೆ
ಹಾಂ, ನೀವು
ಓಕೆ. ನಿಮ್ಗೆ ಯಾರು ಬೇಕಿತ್ತು?
ಯಾರ್ದು ಹೇಳಿ ನಂಬರು?
ಅಲ್ಲ ಸರ್, ನಿಮ್ಗೆ ಯಾರು ಬೇಕಿತ್ತು?
ಶಶಿಕಲಾಮ್ನವರು.
ಹಾಂ ಹೇಳಿ,
ಈಗ ಕಂಪ್ಲೇಂಟ್ ಮಾಡಿದ್ರಲ್ಲ, ನಮ್ಗೆ ಏನು ಮಾಡಿದ್ರಿ ಅಂತ ಕೊಟ್ಟಿರೋದು ನೀವು?
ಏನು ಕಂಪ್ಲೇಂಟು?
ನೀವು ಹತ್ರ ನಮ್ಮ ಮೇಲೆ?
ನಿಮ್ಮ ಮೇಲೆ ಅಂದರೆ KDP ಮೀಟಿಂಗಲ್ಲಿ ನೀವು ಸದಸ್ಯ ಗಂಡ ಹಾಜರಾಗಬಾರ್ದಲ್ವಾ?
ನಮ್ಮ ಮೇಲೆ ಕೊಡ್ಬೇಕಾಗಿ ನಮ್ಮ ಹೆಂಗಸ್ರು ಬಂದಿದ್ರ ಅವತ್ತು?
ಹಾಂ,
ನಮ್ಮ ಹೆಂಗಸ್ರು ಬಂದಿದ್ರಾ?
ನೀವಲ್ವಾ ಬಂದಿದ್ದಿದ್ದು?
ನಮ್ಮ ಹೆಂಗಸ್ರು ಯಾರು ಸೇರಿಸಿದ್ರೆ?
ಅವರೇ ಅಲ್ವಾ ಮೆಂಬರ್ ಹೆಸರು? ಮೆಂಬರ್
ಮೆಂಬರ್ 100 ಜನ ಇರ್ಬೋದು, ಬಂದಿದ್ರ ಅವರು?
ಅವ್ರು ಬಂದಿರ್ಲಿಲ್ಲ.
ನನ್ನ ಹೆಸರು ಮಾತ್ರ ಕೊಡ್ಬೇಕಾಗಿತ್ತು, ನಮ್ಮ ಹೆಸರು ಯಾಕೆ ಕೊಟ್ರು ನೀವು?
ಮೆಂಬರ್ ಅವರ ಗಂಡ ಅಂತ ಹಾಕಿರೋದಷ್ಟೇ.
ಹಂಗ್ ಮೆಂಬರ್ ಅಂತ ಅದ್ರಲ್ಲಿ ಮೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ, ಅವ್ರು ಬಂದಿದ್ದಾಗ ಮಾತ್ರ ಮಾಡ್ಬೇಕಾಗಿತ್ತು.
ಇವಾಗ ಯಾವ ಮೆಂಬರು ಅಂತ ಕೇಳಿದಾಗ ನಾವ್ ಹೇಳ್ಬೇಕಲ್ವಾ?
ಮೆಂಬರ್ ಅದ್ ಕೇಳಬಾರ್ದು, ನನ್ನ ಹೆಸರೇ ಹಾಕ್ಬೇಕಾಗಿತ್ತು, ಸಾರ್ವಜನಿಕರಿಗೆ ಬಂದವ್ರಂತ ಹಾಕ್ಬೇಕಾಗಿತ್ತಲ್ವಾ?
ಸಾರ್ವಜನಿಕರು ಹಾಕಲ್ಲ, ಸದಸ್ಯರ ಪತಿ ಅಂತ ಹಾಕಿರೋದು.
ನೀವ್ ಯಾಕೆ ಆ ತರ ಹೇಳ್ತೀರಾ?
ಯಾವ ತರ?
ನೀ ಸದಸ್ಯರ ಪತಿ ನಾವು ಹೊರಗಡೆ ಪಂಚಾಯತಿಯಲ್ಲಿ ಅಲ್ವಲ್ಲ,
ಮತ್ತೆ ನೀವು ಪಂಚಾಯತಿಯಲ್ಲಿ ಯಾಕೆ ಮೀಟಿಂಗ್ ಅಲ್ಲಿ ಅಟೆಂಡ್ ಮಾಡಬಾರ್ದು ಅಂತ ಎಷ್ಟೊಂದು ಸರ್ಕಾರ ಆದೇಶಗಳು ಕಳಿಸಿದಾರಲ್ಲ,
ನಾವು ಸಾಮಾನ್ಯ ಸಭೆಯಲ್ಲಿ ಅವೆಲ್ಲ ನಾವು ಬಂದಿಲ್ಲ. ಅಧ್ಯಕ್ಷರು ಈ ತರ JJM ಅವರು ಪ್ಲಸ್ ಇವರು ಅಧ್ಯಕ್ಷರು ಅಂಬೇಡ್ಕರ್ ಅಧ್ಯಕ್ಷರು ಬರ್ಬೇಕಂತ ಹೇಳಿದಕ್ಕೆ ಬಂದಿರೋದಷ್ಟೇ.
ಅದನ್ನ ನೀವು ಅಲ್ಲಿ ಈ ಹತ್ರ ಹೇಳಿ, ಆ ತರನೇ ನೀವು
ಯಾರು ನಾವ್ ಹೇಳ್ತೀವಿ, ನಮ್ಮ ಮಿಸ್ಸಸ್ರ ಹೆಸರು ನೀವ್ ಯಾಕೆ ಸೇರಿಸಿದ್ರಿ?
ಹೇಳಿ. ಅಲ್ಲಿ ಯಾವ ಸದಸ್ಯರ ಗಂಡ ಅಂತ ಕೇಳ್ತಾರೆ, ಹಂಗಾಗಿ ಮೆನ್ಷನ್.
ನೀವು ಅಲ್ಲಿ ಕೇಳಿಲ್ಲ ಅವರು, ನಾವ್ ಕೇಳೋರ ಯಾವ ಸದಸ್ಯರು ಅಂತ ಕೇಳೋರ? ಈ ತರ ನೀವು ಸಾರ್ವಜನಿಕರು ಅಂತ ಕೊಡ್ಬೇಕಾಗಿತ್ತು.
ಹೌದು, ಸಾರ್ವಜನಿಕರು ಅಂತ ಕೊಡಕ್ಕಾಗಲ್ಲ. ಅಲ್ಲಿ ಸದಸ್ಯ
ನೀವು ಕೊಡ್ಬೇಕು. ನಿಮ್ ರೂಲ್ಸ್ ಅಲ್ಲಿ ಏನಿರೋದು?
ರೂಲ್ಸ್ ಅಲ್ಲಿ ಇರೋದು ಸದಸ್ಯ ಗಂಡ ಅಟೆಂಡ್ ಮಾಡೋ ಹಾಗಿಲ್ಲ ಅಂತ, ಸಾರ್ವಜನಿಕರು ಅಂತಲ್ಲ.
ಬರಬಾರ್ದು, ಗಂಡ ಬರಬಾರ್ದು ಅಂತಿದೆ. ಸಾರ್ವಜನಿಕರು ಬರ್ಬೋದಾ?
ಸಾರ್ವಜನಿಕರಿಗೂ ಅಲೌಡ್ ಇಲ್ಲ.
ಮತ್ತೆ ನಮ್ ಮಿಸ್ಸಸ್ ಬಂದಿಲ್ಲ, ಅವ್ರ ಹೆಸರು ನೀವ್ ಯಾಕೆ ಸೇರ್ಸಿದ್ರಿ?
ಅರೆ, ಈ ಗಂಡ ಅಲ್ವಾ ನೀವು?
ಗಂಡ ಮನೆಯಲ್ಲೇ, ಆಫೀಸಲ್ಲೆಲ್ಲ ನಾವು.
ಮತ್ತೆ ಏನಕ್ ಬಂದ್ರಿ ನೀವು? ಆಫೀಸ್ಗೆ ಯಾಕೆ ಬಂದ್ರಿ? ಗಂಡ ಮನೇಲಿ ಇರ್ಬೇಕಾಯ್ತು ನೀವು.
ನೀವೆಲ್ಲ ಕೇಳ್ಬೇಕಾಗಿ ಕೇಳಿದ್ರಲ್ಲ, ಉತ್ತರ ಕೊಟ್ವಲ್ಲ ಅಂತ.
ಅಲ್ಲೇ ಕೇಳಿದಲ್ವಾ? ಎಲ್ಲಿ ಅದೇ ಮತ್ತೆ ನೀವು ಅಟೆಂಡ್ ಮಾಡಬಾರ್ದು ಅಂತ ಆದೇಶ ಇದ್ಮೇಲೆ ನೀವ್ ಅಟೆಂಡ್ ಮಾಡ್ಬಾರ್ದು ಅಲ್ವಾ?
ಇವು ಕಾಂಟ್ರಾಕ್ಟರ್ ಅವ್ರದ್ದೆಲ್ಲ ಯಾಕೆ ಇಟ್ಕೊಂಡ್ರಿ ನೀವು ಮೀಟಿಂಗ್ ಅಲ್ಲಿ KDP ಅಲ್ಲಿ?
ನೀವು PDO ಅಲ್ವಾ ಹೇಳಿದ್ದು ಕಾಂಟ್ರಾಕ್ಟರ್ ಅಂತ?
ಹೌದು, ಇವಾಗ ಇನ್ನ ಬೇರೆ ಬೇರೆ ಊರ JJM ಅವ್ರು ಮಿತ್ನಳ್ಳಿ ಅವ್ರು ಬಂದಿದ್ರಲ್ಲ, ಮಿತ್ನಳ್ಳಿ ಕಾಂಟ್ರಾಕ್ಟ್.
ನೀವು ಕಾಂಟ್ರಾಕ್ಟರ್
ಹೌದು,
ಮತ್ತೆ ಅದನ್ನ ಈ ಹತ್ರ ಹೇಳಿ.
ಅದ್ ನೀವ್ ಯಾಕೆ ಕೊಟ್ರಿ ನಮ್ಮ ಮೇಲೆ ಅಂತ?
ಅಯ್ಯೋ, PD ಅವ್ರು ನಿಮ್ ಮೇಲೆ ಹೇಳಿದಾರಲ್ಲ, ಅವ್ರ ಕಾಂಟ್ರಾಕ್ಟರ್ ಅಂತ.
ಆಯ್ತಾ, ಮಿತ್ನಳ್ಳಿ ಕಾಂಟ್ರಾಕ್ಟರ್ ಬಂದಿದ್ರಲ್ಲ, ಅವ್ರ ಹೆಸರೇ ಕೊಟ್ಟಿಲ್ಲ ನೀವು.
ನೀವು ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದ್ದೀರಾ ಪಂಚಾಯತಿ ವ್ಯಾಪ್ತಿಯಲ್ಲಿ?
ಹೌದು, ನಾವು ಅದೇ ಕೆಲಸ, ನಮ್ದು ಡ್ಯೂಟಿನೇ ಅದು.
ಏನ್ ಕೆಲಸ ಮಾಡಿದೀರಾ ನೀವು ಪಂಚಾಯತಿ ವ್ಯಾಪ್ತಿಯಲ್ಲಿ?
ನಾವು ವೆಂಕಟಾಪುರದಲ್ಲಿ ಮಾಡಿರೋದು ಇನ್ಯಾರು ಅಂದ್ಕೊಂಡಿದ್ದೀರಾ?
ಏನ್ ಕೆಲಸ ಮಾಡ್ಸಿದೀರಾ ಅಣ್ಣ ನೀವು?
JJMದು.
JJM work ನೀವು ಮಾಡ್ಸಿರೋದಾ?
ಹೌದು,
ನೀವು ಡೈರೆಕ್ಟ್ ಆಗಿ ಮಾಡ್ಸಿರೋದಾ, ಸಬ್ ಕಾಂಟ್ರಾಕ್ಟರ್ ನೀವು?
Sub contract.
ಬರೀ JJM ಅಷ್ಟೇ, ಬೇರೆ ಯಾವ್ದು ಮಾಡಿಲ್ವಾ ನೀವು?
ನಾವು ಬೇರೆ ಮಾಡಿಲ್ಲ. JJM sub contract ಬೇರೆಯವ್ರ ಕೈಯಿಂದ ನಾವು ತಗೊಂಡು ನಾವು ಪಂಚಾಯತ್ ನಾವು ಮಾಡ್ಕೊಂಡಿರೋದು.
ಏನಣ್ಣ ಹಿಂಗೆ, ಎಷ್ಟ್ ಲಕ್ಷದ್ದದು?
ಅದೆಷ್ಟು ಲಕ್ಷ ಆಮೇಲೆ ಅದು ನಿಮ್ಗೆ ತಗೊಂಡ್ರೆ ನಿಮ್ಗೆ ಬೇಕಾದ್ರೆ.
ನಮಗೇನು ಕಣ ಬೇಕು ಅವೆಲ್ಲ, ನಮಗ್ ಅದೆಲ್ಲ ಬೇಕಾಗಿಲ್ಲ.
ಅಲ್ಲ, ನೀವು ತಗೊಳಮ್ಮ, ನಿಮ್ಗೆ ಅದೇ ಕೆಲಸ ಹೋಗಿದ್ರೆ ನೀವು ತಗೊಳ್ರಿ, ಏನೇನ್ ಮಾಡ್ಬೇಕು ಮಾಡಿ ಪಾಪ.
ನಮಗೆ ನೋವು ಕೊಡ್ಬೇಕಂತ ನೀವಿರೋದು, ನಮಗೇನಿಲ್ಲ.
ಆಯ್ತು, ಇವ್ ಮಕ್ಳು
ಏನಿದೆಯೋ ಕಾನೂನು ಪ್ರಕಾರ ಮಾಡ್ತಾ ಇದ್ದೀರಷ್ಟೇ.
ಅಲ್ಲಮ್ಮ, ನಿಮ್ ಮಕ್ಳು ಬಂದು ವಿಡಿಯೋ ಮಾಡಾಗ ನಾವೇನ್ ಕ್ವಶನ್ ಮಾಡಿಲ್ಲ ನಿಮ್ಮನ್ನ.
ಏನು?
ನಿಮ್ ಮಕ್ಳು ಎಲ್ಲ ವಿಡಿಯೋ ಮಾಡಿದ್ರಲ್ಲ, ಅವತ್ತು ನಾವು ಕ್ವಶನ್ ಮಾಡಿಲ್ಲ.
ಯಾರ್ ನಮ್ಮಕ್ಕ? ಯಾವ್ರು ನಮ್ಮಕ್ಕ?
ನಿಮ್ ಮಕ್ಳು ನಿಮ್ ಮಗಳು
ಹಾ,
ಆವಾಗ ಬಂದಾಗ ನೀವು ಕ್ವಶನ್ ಮಾಡಿಲ್ಲ.
ನನಗೇನ್ ತೊಂದ್ರೆ ಇಲ್ಲ ಅಣ್ಣ. ನನ್ ಮಗಳು ರಜೆ ಇದ್ದಾಗ ನಾನ್ ಕರ್ಕೊಂಡ್ ಬಂದಿದ್ದೀನಿ, ಅದ್ರದ್ದೇನ್ ನನಗ್ ತೊಂದ್ರೆ ಇಲ್ಲ. ಅದು ಎಳೆ ಮಗು, ಅದ್ನೆಲ್ಲೂ ಬಿಟ್ ಬರಕ್ ಆಗಲ್ಲ.
ಅಲ್ಲ, ಮಿತ್ನಳ್ಳಿ ಹರೀಶನ್ ಮಗನು ಎಳೆ ಮಗು ಅಲ್ಲ, ದೊಡ್ಡ 25 ವರ್ಷ ಮಗು ಅಲ್ಲ.
ನಾವ್ ಬಿಸ್ನೆಸ್ ಎಲ್ಲ ಏನು ಮಾಡಿಲ್ಲ ಅಣ್ಣ.
ಅದ್ರಲ್ಲಿ ಹಾಕಿದಿರಲ್ಲ, ಮಕ್ಳು ಹೆಂಡತಿ ಎಲ್ರನ್ನೂ ಕರ್ಕೊಂಡ್ ಬಂದವ್ರ, ನೀವೇ ಹಾಕಿದಿರಲ್ಲ.
ಏನಂತ ಏನಂತ
ಮಕ್ಳನ್ನ ಹೆಂಡ್ತಿನ ಎಲ್ರನ್ನೂ ಕರ್ಕೊಂಡ್ ಬಂದವ್ರು ಅದ್ರಲ್ಲಿ ಐತೆ ನೋಡ್ರಿ.
ನಾವ್ ಆತರ ಎಲ್ಲ ನಾವ್ ಆತರ ಹಾಕಿಲ್ಲ,
ನೀವು ಅಲ್ಕೇನ್ ನಿಮ್ ಬರೆಯುವಾಗ ಇವಾಗ ಒಂದು ಅಲ್ಲ ಇದ್ರೆ ಇವಾಗ
ನಾವ್ ಆತರ ಹಾಕಿಲ್ಲ, ನಾವ್ ಆತರ ಹಾಕಿಲ್ಲ. ಇದ್ರೆ ತೋರ್ಸಿ,
ತೋರಿಸ್ರೆ ಏನಾಗ್ತೀರ ನೀವು?
ತೋರ್ಸಿ ಅಣ್ಣ, ತೋರ್ಸಿ.
ತೋರ್ಸ್ರೆ ಒಪ್ಕೋತೀರ ನೀವು?
ಹೌದು, ಒಪ್ಕೋತೀನಿ.
ಈಗ ನಮ್ ಮಿಸ್ಸಸ್ ಬಂದಿದ್ರ ಅಷ್ಟೇ ಹೇಳ್ರಿ ನೀವು, ಸುಮ್ನೆ ಯಾವ್ದಾದ್ರು ಬೇಡ.
ನೋಡಿ ಅಣ್ಣ, ನಿಮ್ ಮಿಸ್ಸಸ್ ಮೇಲೆ ನಾನೇನು ಹೇಳಿಲ್ಲ.
ಯಾಕೆ ಕೊಟ್ರಿ ಶಾಂತಮ್ಮನವ್ರಲ್ಲ, ಶಾಂತ ಈಗ ಇರೇ ಗಂಡ ಬೇಡ.
ಮೆಂಬರ್ ಗಂಡ ಅಂತ ಹಾಕಿರೋದು ಯಾಕೆ ಅಂದ್ರೆ ಅಲ್ಲಿ ಕೇಳ್ತಾರೆ ಮೆಂಬರ್ ಯಾವ ಮೆಂಬರು ಅಂತ.
ನಾನ್ ನಮ್ಮ ಅಪ್ಪ ನನ್ಕೊಂದ್ ಹೆಸರಿಟ್ಟವ್ರೆ,
ಹ್ಮ್,
ನನ್ನ ಹೆಸ್ರ ಮೇಲೆ ಕೊಟ್ರಿ ನೀವು ಧೈರ್ಯವಾಗಿ.
ಓಕೆ, ಸರಿ ಅಣ್ಣ.
ನಾನ್ ಫೇಸ್ ಮಾಡಿ ನಮ್ಮ ಹೆಸರು ಫಸ್ಟ್ ತೆಗಿಬೇಕಾದ ಹೋಗಿ
ಅದು ನನಗೆ ಅಧಿಕಾರ ಇಲ್ಲ ಅಣ್ಣ.
ನೀವು ತೆಗಿಬೇಕು, ಇಲ್ಲ ನಿನ್ ಅದು ಅದು ಆಮೇಲೆ ಮಾತಾಡ್ತೀವಿ ನಾವು ಅದ್ರ ಬಗ್ಗೆ. ಫಸ್ಟ್ ನಮ್ಮ ಮಿಸ್ಸಸ್ ನನ್ನ ಮೇಲೆ ಕೊಡ್ರಿ, ಬೇಡ ನನ್ನ ಮೇಲೆ ಕೊಡ್ರಿ, ನಾನು ಫೇಸ್ ಮಾಡ್ಕೊಂತೀನಿ.
ಏನ್ ಮಾತಾಡ್ತೀರಾ ನೀವ್? ಮಾತಾಡಿ, ಅದೇನ್ ಮಾತಾಡ್ಬೇಕು ಮಾತಾಡಿ. ನಿಮ್ ಮೇಲೇನೆ ನೋಡು ಅಣ್ಣ, ಮೆಂಬರ್ ಪತಿ ಅಂತ ಅಷ್ಟೇ ಕೊಟ್ಟಿರೋದು.
ನಾನ್ ಬಂದಿರೋದು ಬೇಡ, ಅದು ಅವು ಅದಕ್ಕೂ ನಿಮ್ಗೆ ಸಂಬಂಧ ಇಲ್ಲ. ಪ್ರತಿ ಗೀತೆ
ಅದು ಅದೇ ರೀತಿ ಕಾನೂನ್ ಪ್ರಕಾರ ಅದೇ ರೀತಿನೇ ಬರುತ್ತೆ ಅಣ್ಣ.
ನಿನ್ ಕಾನೂನು ನಿನ್ ಮನೇಲಿ ಇಟ್ಕೊಂಡು ನಮ್ಗ್ ಬೇಕು. ನಮ್ ಮಿಸ್ಸಸ್ ಹೆಸರು ನೀನ್ ಬಳಸೋಷ್ಟಿಲ್ಲ.
ಸರಿ, ಸಂಬಂಧ ಇಲ್ಲ ಅಂದ್ರೆ ನನ್ನ ಹತ್ರ ಏನ್ ಮಾತಾಡ್ತೀರಾ ಬಿಡಿ ಅಣ್ಣ. ಮತ್ತೆ
ಈಗ ನಮ್ ಮಿಸ್ಸಸ್ ಹೆಸರು ಬರೇ ನಿನ್ಗೆ ಯಾರು ಕೊಟ್ರು ಅಧಿಕಾರ?
ನಿಮಗೆ ಮೀಟಿಂಗ್ ಅಟೆಂಡ್ ಮಾಡೋ ಅಧಿಕಾರ ಇಲ್ಲ.
ಈಗ ಇದೇ ಬೇರೆ ವಿಚಾರವಾಗಿ ನಿಮ್ಮ ಹೆಸರು ನಿಮ್ಮ ಯಜಮಾನ ಹೆಸರು ಬಳಸಿದ್ರೆ ನೀವೇನಂತೀರ?
ಅದು ಕಾನೂನು ಪ್ರಕಾರ ಅದೇ ರೀತಿನೇ ಬಳಸ್ಬೇಕಾಗಿರೋದು.
ನೀವು ನಮ್ಮ ಮಿಸಸ್ ಬಂದಿದ್ರ ಅವತ್ತು?
ನೋಡಿ ಅಣ್ಣ, ಅಲ್ಲಿ ಯಾರ ಮೆಂಬರ್ ಅವ್ರ ಪತಿ ಅಂತ ಕೇಳ್ತಾರೆ.
ಅದು ಅವಶ್ಯಕ. ನೀವು ಅವ್ ಮೆಂಬರ್ ಅಂತ ಬಂದವನ ಮೆನ್ಷನ್ ಮಾಡಿಲ್ಲ. ಕಾಂಟ್ರಾಕ್ಟ್ ಆಗಿ ಇನ್ನೊಂದು ನೀವ್ ಯಾಕೆ ನಮ್ಮ ಮಿಸಸ್ ಬಂದಿದ್ರ ಅವತ್ತು?
ಅದನ್ನ ಕೇಳಿ, ಯಾಕಂದ್ರೆ PDO ನಿಮ್ಮ ಮೇಲೆ ಆರೋಪ ಮಾಡಿರೋದು ಹಾಗೆ, ಹೆಸರು ಮಾಡ್ಬೇಕು ಅಂತ.
ಅದು ನನ್ನ ಮೇಲೆ ಮಾಡ್ರಿ ನೀವು, ನನ್ನ ಮೇಲೆ ಮಾಡ್ರಿ,
ನಾನು PDO ಮೇಲೆನೆ ಹೇಳಿ, PDO ಈ ತರ ಹೇಳಿದ್ರು ಅಂತಾನೆ PDO ಹೇಳಿದ್ರು.
ನನ್ನ ಮೇಲೆ ಮಾಡ್ರಿ ನೀವು. first ನಮ್ಮ ಈಗ
ನೋಡಿ ಅಣ್ಣ, ನಾನ್ ಸುಳ್ ಸುಳ್ಳು ಆರೋಪ ಮಾಡಕ್ ಆಗಲ್ಲ.
ನಮ್ಮ ಹೆಂಗ್ಸ್ರ ಹೆಸರು ತೆಗಿಲ್ಲ ಅಂದ್ರೆ ನಾನು ಉಗ್ರವಾದ ಹೋರಾಟ ಮಾಡ್ತೀನಿ ಇದ್ರ ಬಗ್ಗೆ.
ಹಾ, ಆಯ್ತಣ್ಣ, ಮಾಡಿ.
ಆಯ್ತಲ್ಲ, ನಮ್ಮ ಹೆಂಗ್ಸ್ರ ಹೆಸರು ನಮ್ಮ ಹೆಸರು ಮನೆಯಲ್ಲಿರೋ ಹೆಸರೆಲ್ಲ ಈಚೆಗೆ ತರಬಾರ್ದು.
ಓಕೆ ಅಣ್ಣ,
ಮಾನ ಮರ್ಯಾದೆಗೆ ಬರ್ತಾ ಇರೋರ್ನೆಲ್ಲ ಈಚೆಗೆ ತರಬಾರ್ದು.
ಓಕೆ ಓಕೆ ಅಣ್ಣ,
ನಾನು ಬಂದಿರೋದು ನನ್ನ ಮೇಲೆ ಮಾಡ್ರಿ ನೀವು. ನಾನು ಜಯಿಸ್ಕೊಂತೀನಿ, ನಾನು ತಪ್ಪು ಮಾಡಿದ್ರೆ ನಾನು ಜಯಿಸ್ಕೊಂತೀನಿ.
ಓಕೆ ಅಣ್ಣ.
ಫಸ್ಟ್ ನಾಳೆ ಹೋಗಿ ಅದು ತೆಗಿಬೇಕು. ನನ್ನ ಮೇಲೆ ನೀವು ಸಪ್ರೇಟ್ ಆಗ್ತದೆ.
ನನಗ ಅಧಿಕಾರ ಇಲ್ಲ ಅಣ್ಣ, ಅದನ್ನ ಲೆಟರ್ ಹಾಗೆ ಮಾಡ್ಬೇಕು.
ಅಧಿಕಾರ ಇಲ್ಲ ಅಂದ್ರೆ ಮುಂದೆ ನಾನು ಹೋರಾಟ ನಾಳೆಯಿಂದ ಶುರು ಮಾಡ್ತೀನಿ.
ಮಾಡಿ ಅಣ್ಣ,
ಹಾ ಆಯ್ತು, ಅನುಭವಿಸ್ರಿ ಆಮೇಲೆ.
ಮಾಡಿ ಅಣ್ಣ, ಮಾಡಿ. ಸಂತೋಷ.
ಆಯ್ತು.